ಭಾಳ ಖಂಡನೀಯ ಯಾಪಂದರೆ ಇವತ್ತು ಕಾನೂನನ್ನು ಯಾರು ಗೌರವಿಸ್ತಾರೆ ಆ ವಕೀಲರ ಮೇಲೆ ಲಾಠಿ ಚಾಟ್ ಮಾಡಿದ್ದಾರೆ ಮಹಿಳಾ ವಕೀಲರ ಮೇಲೆ ಲಾಠಿ ಚಾರ್ಜ್ ಮಾಡಿದ್ದಾರೆ ಹಳ್ಳಿಯಲ್ಲಿ ಕೂಲಿ ಕಾರ್ಮಿಕ ಕೆಲಸ ಮಾಡ್ತಕ್ಕಂಥವ್ರ ಮೇಲೆ ಇವತ್ತು ಲಾಠಿ ಚಾಟ್ ಮಾಡಿ ಇವತ್ತು ಅವರಿಗೆ ಬಹಳ ತೊಂದರೆಯನ್ನು ಕೊಡ್ತಕ್ಕಂಥ ಕೆಲಸ ಇವತ್ತು ಈ ಘಟನೆಯನ್ನು ಕೂಡ ನಾನು ಎಂದೂ ಕೂಡ ಮರೆಯೋಕ್ಕಾಗೋದಿಲ್ಲ ಅಪ್ಪ ನಾವು ಕೂಡ ಅನೇಕ ಹೋರಾಟವನ್ನು ನೋಡಿದ್ದೇನೆ ಹೋರಾಟವನ್ನು ಮಾಡಿದೆ ಆದರೆ ಈ ರೀತಿ ಒಂದು ಕೆಟ್ಟ ಒಂದು ಪದ್ಧತಿಯಲ್ಲಿ ಇವತ್ತು ಒಂದು ಲಾಠಿ ಚಾರ್ಜ್ ಮಾಡಿರ್ತಕ್ಕಂಥದ್ದು ಇದು ಖಂಡನೀಯ ಮತ್ತು ಈ ಸರ್ಕಾರ ಪತನ ಆಗೋದ್ರಲ್ಲಿ ಸಂದೇಹ ಅದಕ್ಕೆ ಕಾರಣ ಈ ಹಂಡ್ರೆಡ್ ಪರ್ಸೆಂಟ್ ಹಿಂದೆ ನರಗುಂದವರಗುಂದಲ್ಲಿ ಕೂಡ ಗುಂಡೂರಾವ್ರು ಇದೇ ರೀತಿ ಗೋಲಿಬಾರ್ ಲಾಠಿ ಚಾರ್ಜ್ ಮಾಡಿದಾಗ ಅವ್ರು ಸರ್ಕಾರ ಕಳೆದುಕೊಂಡು ಕಾಂಗ್ರೆಸ್ ಸರ್ಕಾರ ಈ ಒಂದು ಮುಂದಿನ ವ್ಯವಸ್ಥೆ ಇದೇ ಪಂಚಮ ಸಾಲಗಳಿಂದ ಈ ಸರ್ಕಾರ ಪತನ ಆಗುತ್ತೆ ನೀವು ಮುನ್ಸಿಪಾಲಿಟಿ ಕೊಡದೇ ಹೋಗಿದೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಾವು ತೋರಿಸ್ತೀವಿ ನಿಮ್ಮ ಅಲ್ಲ ಕಾನೂನಾತ್ಮಕವಾಗಿ ನಮ್ಮ ಜಗದ್ಗುರುಗಳು ಭಾಳ ವಿಶೇಷವಾಗಿ ಎಲ್ಲವೂ ಕೂಡ ಬಲ್ಲವರಿದ್ದಾರೆ ಮತ್ತು ಅನೇಕ ವರ್ಷಗಳಿಂದ ಕೂಡ ಹೋರಾಟವನ್ನು ಮಾಡ್ತಾಯಿದೆ ನಮ್ಮ ಮೂರು ಪೀಠಗಳು ಕೂಡ ಒಂದೇ ಗುರಿ ಇದೆ ನಮ್ಮ ಮುಂದಿನ ಭವಿಷ್ಯದ ಮಕ್ಕಳಿಗೆ ಮೀಸಲಾತಿ ಸಿಗಬೇಕು ಅಂತ ಅದು ಕಾನೂನಾತ್ಮಕವಾಗಿ ಶಾಂತಿ ರೀತಿಯಿಂದ ನಮ್ಮ ಸಂಘಟನೆ ಮೂಲಕ ಮನವಿ ಕೊಡ್ತಕ್ಕಂಥದ್ದನ್ನ ಮಾಡ್ತಾಯಿದ್ವಿ ಕಾನೂನಾತ್ಮಕವಾಗೇ ಮಾಡಲಿ ನಮಗೆ ಅದನ್ನು ಮನವಿ ಕೊಡೋಕ್ಕೆ ಬಂದವರಿಗೆ ನೀವು ಲಾಠಿ ಮಾಡೋದು ಇದು ಸರಿಯಾದ ಅಲ್ಲ ಅನ್ನುವಂಥದ್ದು ಇವತ್ತು ರಾಜ್ಯ ಜನ ಹೇಳ್ತಕ್ಕಂಥದ್ದು ಇವತ್ತು ನಮ್ಮ ಸಮಾಜದ ವತಿಯಿಂದ ನಾವು ಇದನ್ನು ಖಂಡಿಸ್ತೇವೆ ಮತ್ತು ಮುಂದಿನ ನಿರ್ಮಾಣದಲ್ಲಿ ಈ ಸರ್ಕಾರಕ್ಕೆ ಒಂದು ಯಾವ ರೀತಿ ಇದಕ್ಕೆ ನಾವು ವ್ಯವಸ್ಥೆ ಮಾಡಿದ್ರೆ ಅದು ಮಾಡ್ತೇವೆ ಹೋರಾಟ ನಮ್ಮ ಮೂರು ಮಂದಿ ಜಗತ್ತುಗಳು ಮತ್ತು ವಿಶೇಷವಾಗಿ ನಿನ್ನೆ ಹೋರಾಟದ ನೇತೃತ್ವವನ್ನು ವಹಿಸುತ್ತೇವೆ ಜಯ ಮೃತ್ಯುಂಜಯ ಸ್ವಾಮಿಗಳು ಯತ್ನಾಳವರು ಏನು ತೀರ್ಮಾನವನ್ನು ತೆಗೆದುಕೊಳ್ತಾರೆ ಆ ತೀರ್ಮಾನದಲ್ಲಿ ನಮ್ಮ ಸಮಾಜ ಇರ್ತದೆ